ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಶ್ರೂಮ್ ಫ್ರೈಡ್ ರೈಸನ್ನು ಮನೆಯಲ್ಲೇ ರುಚಿಕರವಾಗಿ ಆರೋಗ್ಯಕರವಾಗಿ ಯಾವ ರೀತಿ ತಯಾರು ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ಈ ರೀತಿಯಾದಂಥ ಫ್ರೈಡ್ ರೈಸ್ನ ಒಮ್ಮೆ ಮಾಡಿ ನೋಡಿ, ಮಕ್ಕಳಿರ್ಬೋದು ದೊಡ್ಡೋರಿರ್ಬೋದು ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ನೀವು ಮನೆಯಲ್ಲಿ ಪದೇ ಪದೇ ಈ ರೀತಿಯಾದಂಥ ಫ್ರೈಡ್ ರೈಸ್ನ ತಯಾರು ಮಾಡ್ತೀರಾ ಅಂತ ಹೇಳ್ತಾ, ಹಾಗೆ ಬನ್ನಿ ಮಶ್ರೂಮ್ ಫ್ರೈಡ್ ರೈಸ್ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಫ್ರೈಡ್ ರೈಸಿಗೆ ಬೇಕಾದಂಥ ರೈಸನ್ನು ನಾವು ಮೂರು ವಿಧವಾಗಿ ತಯಾರು ಮಾಡ್ಕೋಬೋದು. ಒಂದು ನಾರ್ಮಲ್ ಆದಂಥ ಊಟದಕ್ಕಿಲಿ, ಇನ್ನೊಂದು ಜೀರಾ ರೈಸಲ್ಲಿ, ಮತ್ತೊಂದು ಬಾಸುಮತಿ ರೈಸಲ್ಲಿ. ನಾವಿಲ್ಲಿ ಊಟದಕ್ಕಿನ ಅಂದರೆ ಒಂದು ಕಪ್ ಅಳತೆಯ ಅಕ್ಕಿನ ಹತ್ತು ನಿಮಿಷ ನೀರಲ್ಲಿ ನೆನೆಸಿ, ತದನಂತರ ಎರಡು ಕಪ್ಪಷ್ಟು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬಿಡಿಬಿಡಿಯಾಗಿ ಮೊದಲೇ ಅನ್ನನ ಸಿದ್ಧ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ರೀತಿ ಬಿಡಿಬಿಡಿಯಾಗಿ ಅನ್ನನ ಸಿದ್ಧ ಮಾಡಿದ ನಂತರ ಈ ಒಂದು ಫ್ರೈಡ್ ರೈಸಿಗೆ ಬೇಕಾದಂಥ ಸಾಸನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ನ ತೊಗೊಂಡು ಮಿಕ್ಸಿ ಜಾರ್ಗೆ ಎರಡು ಬ್ಯಾಡಗಿ ಮೆಣಸಿನಕಾಯಿ ಹಾಗೆ ಎರಡು ಖಾರದ ಮೆಣಸಿನಕಾಯಿನ ಬಳಸ್ತಾ ಇರ್ತಕ್ಕಂಥದ್ದು. ಈ ಎರಡು ಮೆಣಸಿನಕಾಯಿನ ನಾವು ಹತ್ತು ನಿಮಿಷಗಳ ಕಾಲ ಬಿಸಿ ನೀರಲ್ಲಿ ನೆನೆಸಿರ್ತಕ್ಕಂಥದ್ದು. ನಾವು ಮೆಣಸಿನಕಾಯಿನ ಉಪಯೋಗಿಸಿ ಸಾಸನ್ನು ಮಾಡೋದ್ರಿಂದ ನುಣ್ಣಗೆ ರುಬ್ಬೋದಕ್ಕೆ, ಪೇಸ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಹಾಗೆ ಎರಡು ಹಸಿ ಮೆಣಸಿನಕಾಯಿನೂ ಸಹ ಹಾಕಿ, ಜೊತೆಗೆ ಎಂಟರಿಂದ ಹತ್ತು ಎಸಳು ಸಿಪ್ಪೆ ತೆಗೆದಂಥ ಬೆಳ್ಳುಳ್ಳಿ, ಒಂದು ಟೊಮೊಟೊ ಹಣ್ಣನ್ನು ತಮ್ಮ ಇಚ್ಛಾನುಸಾರ ಕಟ್ ಮಾಡಿ ಬಳಸ್ಬೋದು. ಈಗ ಈ ಎಲ್ಲ ಪದಾರ್ಥಗಳ ಜೊತೆಗೇ ಸ್ವಲ್ಪನೇ ಸ್ವಲ್ಪ ರುಚಿಗೆ ತಕ್ಕಷ್ಟಲ್ಲ ಈ ಒಂದು ಸಾಸಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ನೀರನ್ನು ಹಾಕದೆ ಹಾಗೆ ನುಣ್ಣಿಗೆ ರುಬ್ಕೊಬೇಕಾಗತ್ತೆ. ರುಬ್ಬಿ ಪೇಸ್ಟ್ನ ಸಿದ್ಧ ಮಾಡ್ಕೋಬೇಕಂದ್ರೆ ಸಾಸನ್ನು ಸಿದ್ಧ ಮಾಡ್ಕೋಬೇಕು. ನೋಡಿ, ಯಾವುದೇ ಒಂದು ಕೃತಕ ಬಣ್ಣ ಇಲ್ಲದೆ ಸ್ವಾಭಾವಿಕವಾದಂಥ ಬಣ್ಣದಲ್ಲಿ ಒಳ್ಳೆ ಘಾಟಲ್ಲಿ ಅಂದರೆ ಖಾರ ಖಾರವಾಗಿ ಈ ಒಂದು ಫ್ರೈಡ್ ರೈಸಿಗೆ ಬೇಕಾದಂಥ ಸಾಸ್ ಸಿದ್ಧವಾಗಿರ್ತಕ್ಕಂಥದ್ದು. ಈಗ ಈ ಒಂದು ಸಾಸ್ಗೆ ಹಾಕಿರ್ತಕ್ಕಂಥ ಮಸಾಲ ಪದಾರ್ಥನೆಲ್ಲ ಹಸಿಯಾಗಿ ಬಳಸಿರೋದ್ರಿಂದ ಒಂದು ಎರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ ಇದನ್ನು. ಈಗ ಸಾಸನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕೋಸ್ಕರ ಒಂದು ಚಿಕ್ಕ ಕಡಾಯಿನ ಬಿಸಿ ಮಾಡಿಕೊಂಡು, ಬಿಸಿಯಾದಂಥ ಕಡಾಯಿಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ ಮೊದಲಿಗೆ. ಈಗ ಇಲ್ಲಿ ಎಣ್ಣೆ ಸ್ವಲ್ಪ ಬಿಸಿಯಾಗಿರ್ತಕ್ಕಂಥದ್ದು. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಮಿಕ್ಸಿ ಜಾರಲ್ಲಿ ರುಬ್ಬಿದಂಥ ಈ ಒಂದು ಪೇಸ್ಟನ್ನು ಹಾಕಿ ಎಣ್ಣೆಯಲ್ಲಿ ಒಂದು ಎರಡು ನಿಮಿಷ ಮೀಡಿಯಮ್ ಅಥವಾ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ಎರಡು ನಿಮಿಷ ಎಡೆ ಬಿಡದೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೆರೆಸಿ ಬಿಸಿ ಮಾಡಾಯಿತು. ಘಮ ಘಮ ಅಂತ ಇದೆ ಈ ಒಂದು ಸಾಸ್. ಖಂಡಿತ ಒಳ್ಳೆ ರುಚಿನ ಎನ್ಹಾನ್ಸ್ ಮಾಡಿಕೊಡುತ್ತೆ. ಈ ಟೈಮಲ್ಲಿ ಫ್ಲೇಮನ್ನು ಆಫ್ ಮಾಡಿ ನಂತರ ಈಗ ಈ ಒಂದು ಫ್ರೈಡ್ ರೈಸಿಗೆ ಬೇಕಾದಂಥ ಒಗ್ಗರಣೆನ ಸಿದ್ಧ ಮಾಡ್ಕೊಳ್ಳೋಣ. ಈಗ ಇಲ್ಲೊಂದು ಬಾಣಲಿನ ಬಿಸಿ ಮಾಡಿ, ಬಿಸಿಯಾದಂಥ ಬಾಣಲಿಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ.
ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಒಂದು ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿನ ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಈ ರೀತಿ ಒಗ್ಗರಣೆಗೆ ಹಾಕಿ ಒಂದು ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಒಂದು ನಿಮಿಷ ಮೀಡಿಯಂ ಫ್ಲೇಮ್ನಲ್ಲೇ ಬೆಳ್ಳುಳ್ಳಿನ ಫ್ರೈ ಮಾಡಾಯಿತು. ಹಾಗೆ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿನ ಹಾಕಿ ಈರುಳ್ಳಿನೂ ಸಹ ಎರಡು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕಾಗತ್ತೆ. ಮೀಡಿಯಂ ಫ್ಲೇಮ್ನಲ್ಲೇ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಈಗಿಲ್ಲಿ ಮೀಡಿಯಂ ಫ್ಲೇಮ್ನಲ್ಲೇ ಈರುಳ್ಳಿನ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಾಯಿತು. ನಂತರ ಏಳರಿಂದ ಎಂಟು ಹುರುಳಿಕಾಯಿನ ಬಹಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಕ್ಯಾರೆಟನ್ನು ಸಹ ಹಾಕಿ, ಇನ್ನು ಒಂದು ಕ್ಯಾಪ್ಸಿಕಮ್ನ ಈ ರೀತಿ ಉದ್ದುದ್ದಕ್ಕೆ ಹಚ್ಚಿ ಬಳಸ್ತಾ ಇರ್ತಕ್ಕಂಥದ್ದು. ನಾವಿಲ್ಲಿ ಇನ್ನೂರು ಗ್ರಾಮಷ್ಟು ಮಶ್ರೂಮ್ನ ತಗೊಂಡು ನೀಟಾಗಿ ತೊಳೆದು ಈ ಒಂದು ಹದಕ್ಕೆ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಬೇಕಿದ್ರೆ ತಾವು ನೂರಿಂದ ನೂರೈವತ್ತು ಗ್ರಾಮ್ ಬಳಸಿದ್ರು ಸಾಕಾಗುತ್ತೆ. ಮಶ್ರೂಮ್ನ ಕಟ್ ಮಾಡ್ಕೊಳ್ತಕ್ಕಂಥ ವಿಧಾನ ಅಷ್ಟೇ, ಯಾವ ಆಕಾರದಲ್ಲಿ ಬೇಕಾದ್ರೂ ಯಾವ ಸೈಜಲ್ಲಿ ಬೇಕಾದ್ರೂ ತಾವು ಕಟ್ ಮಾಡಿ ಬಳಸ್ಕೋಬೋದು. ಸ್ವಲ್ಪ ಚಿಕ್ಕದಿದ್ದರೆ ಉತ್ತಮ. ಈ ತರಕಾರಿಗಳಿಗೆ ಉಪ್ಪು ಹಿಡಿಯೋದಕ್ಕೆ ಅಂದರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪನ್ನು ಬಳಸ್ತಾ ಇರ್ತಕ್ಕಂಥದ್ದು. ಸಾಸ್ ಮಾಡಬೇಕಾದ್ರೂ ಉಪ್ಪನ್ನು ಬಳಸಿದ್ವಿ, ಮತ್ತು ನಾವೇನು ಅನ್ನನ ಬಳಸ್ತೀವಿ ಈ ಒಂದು ಫ್ರೈಡ್ ರೈಸ್ ಮಾಡೋದಕ್ಕೆ, ಅನ್ನಕ್ಕೂ ಸಹ ಉಪ್ಪು ಹಾಕಿರೋದ್ರಿಂದ ನೋಡಿಕೊಂಡು ಉಪ್ಪನ್ನು ಬಳಸಬೇಕಾಗತ್ತೆ. ಈಗ ಇದನ್ನು ಐ ಫ್ಲೇಮ್ನಲ್ಲೇ ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಐದು ನಿಮಿಷ ಏನು ಫ್ರೈ ಮಾಡ್ತಿರಲ್ಲ, ಎಡೆಬಿಡದೆ ಈ ರೀತಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾನೆ ಫ್ರೈ ಮಾಡಬೇಕು. ಇನ್ನೂ ಫ್ರೈಡ್ ರೈಸು ಸಿದ್ಧವಾಗಿಲ್ಲ, ತರಕಾರಿಗಳೇ ಇನ್ನೂ ಫ್ರೈ ಆಗಿಲ್ಲ, ಆವಾಗಲೇ ಒಳ್ಳೆ ಅರೋಮ ಬರ್ತಾ ಇರ್ತಕ್ಕಂಥದ್ದು. ಖಂಡಿತ ಈ ಫ್ರೈಡ್ ರೈಸ್ ಸಿದ್ಧವಾದ್ಮೇಲೆ ಇನ್ನೂ ಒಳ್ಳೆ ಅರೋಮ ಬರುತ್ತೆ. ರುಚಿನೂ ಸಹ ಬಿಸಿ ಬಿಸಿಯಾಗಿ ಫ್ರೈಡ್ ರೈಸ್ನ ತಿಂತಾಯಿದ್ರೆ ಬಲು ಸೊಗಸಾಗಿರುತ್ತೆ, ಅದರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ. ನೀವು ನೋಡೋರಂತೆ ಕಂಪ್ಲೀಟಾಗಿ ಫ್ರೈಡ್ ರೈಸ್ ರೆಡಿ ಆದಮೇಲೆ ಯಾವೊಂದು ಅದಕ್ಕೆ ಸಿದ್ಧವಾಗಿರುತ್ತೆ ಅಂತ ನೋಡಿ. ಐದು ನಿಮಿಷ ತರಕಾರಿ ಹಾಗೆ ಮಶ್ರೂಮನ್ನು ಎಡೆಬಿಡದೆ ಈ ರೀತಿ ಫ್ರೈ ಮಾಡ್ತಾ ಇರ್ತಕ್ಕಂಥದ್ದು. ಮಶ್ರೂಮ್ನ ಫ್ರೈ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನೀರು ಬಿಟ್ಕೊಳ್ಳುತ್ತೆ. ಆ ನೀರೆಲ್ಲ ಹಾಗೆ ಆವಿ ಆಗಬೇಕಂದ್ರೆ ಸುಂಡಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಈ ಒಂದು ಹದದವರೆಗೂ ಫ್ರೈ ಮಾಡಿದ ನಂತರ ಈ ಸಮಯದಲ್ಲಿ ಮೊದಲೇ ಸಿದ್ಧ ಮಾಡಿದಂಥ ಸಾಸನ್ನು ಹಾಕ್ಕೋಬೇಕಾಗತ್ತೆ. ಈ ಸಮಯದಲ್ಲಿ ಒಂದು ಟೀ ಸ್ಪೂನಷ್ಟು ಗರಂ ಮಸಾಲನ ಹಾಕಿ, ಜೊತೆಗೆ ಒಂದು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನು ಸಹ ಹಾಕಿ ಒಂದೆರಡು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕಾಗತ್ತೆ. ಸಾಸು ಮತ್ತು ಮಸಾಲ ಪೌಡ್ರನ್ನೆಲ್ಲ ಹಾಕಿ ಎರಡು ನಿಮಿಷ ಚೆನ್ನಾಗಿ ಬಿಸಿ ಮಾಡಾಯಿತು. ನೋಡ್ತಾ ಇರ್ಬೋದು, ತರಕಾರಿಗಾಗ್ಬೋದು ಮಶ್ರೂಮ್ಗಾಗ್ಬೋದು ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೊಂಡಿರ್ತಕ್ಕಂಥದ್ದು. ಈ ಸಮಯದಲ್ಲಿ ಮೊದಲೇ ಬಿಡಿ ಬಿಡಿಯಾಗಿ ತಯಾರು ಮಾಡಿಟ್ಟಂಥ ಅನ್ನನ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಫ್ಲೇಮನ್ನು ಸ್ವಲ್ಪ ಹೆಚ್ಚೇ ಇಟ್ಕೊಂಡು, ಅಂದರೆ ಹೈ ಫ್ಲೇಮ್ನಲ್ಲೇ ಈ ಒಂದು ರೈಸನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಫ್ಲೇಮನ್ನು ಆಫ್ ಮಾಡೋಕ್ಕೆ ಹೋಗ್ಬೇಡಿ, ಫ್ಲೇಮ್ ಸ್ವಲ್ಪ ಹೈಗೆ ಇಟ್ಕೊಂಡೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಅನ್ನನೂ ಸಹ ಬಿಸಿ ಆಗಬೇಕು, ಆಗಲೇ ಫ್ರೈಡ್ ರೈಸು ರುಚಿ ಕೊಡ್ತಕ್ಕಂಥದ್ದು. ಹೊರಗಡೆ ರೆಸ್ಟೋರೆಂಟಲ್ಲಿ, ಹೋಟ್ಲಲ್ಲಿ ಫ್ರೈಡ್ ರೈಸನ್ನು ಚೆನ್ನಾಗಿ ಮಿಕ್ಸ್ ಮಾಡೋದಕ್ಕೋಸ್ಕರ ಅದರದ್ದೇ ಆದಂಥ ಒಂದು ಬಾಣಲಿ ವಿಶೇಷವಾಗಿರುತ್ತೆ. ಅಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಬಹಳ ಚೆನ್ನಾಗಿ ಅವ್ರಿಗೆ ಅನುಕೂಲ ಇರುತ್ತೆ. ಬಟ್ ಮನೆಯಲ್ಲಿ ತಯಾರು ಮಾಡಬೇಕಾದ್ರೆ ಈ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಆಗ್ತಾ ಆಗ್ತಾ ನೋಡ್ತಾ ಇರ್ಬೋದು ಫ್ರೈಡ್ ರೈಸ್ ಎಷ್ಟು ಸೊಗಸಾಗಿ ಸಿದ್ಧವಾಗ್ತಾಯಿದೆ ಅಂತ. ಜನರಲಾಗಿ ಫ್ರೈಡ್ ರೈಸ್ನ ನಾವು ಹೊರಗಡೆ ತಿನ್ಬೇಕಾದ್ರೆ ಸ್ವಲ್ಪ ಬಿಳಿ ಬಣ್ಣ ಇರುತ್ತೆ, ತಾವು ಅಬ್ಸರ್ವ್ ಮಾಡಿದ್ದೀರಾ. ತದನಂತರ ಸಾಸ್ ಹಾಕ್ಕೊಂಡ್ರೆ ಅದು ಸಹ ಇದೇ ಬಣ್ಣ ಬರುತ್ತೆ. ಬಟ್ ನಾವಿಲ್ಲಿ ಮೊದಲೇ ಸಾಸನ್ನು ಹಾಕಿರೋದ್ರಿಂದ ಖಂಡಿತ ಈ ಒಂದು ಫ್ರೈಡ್ ರೈಸ್ ಮತ್ತಷ್ಟು ರುಚಿಕರವಾಗಿ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ತಾವೇನಾದ್ರು ಟೊಮೊಟೊ ಸಾಸನ್ನು ಹಾಕಿ ಇದನ್ನು ಸವಿದ್ರೆ ಖಂಡಿತ ರುಚಿ ಮತ್ತಷ್ಟು ಹೆಚ್ಚಾಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ನೋಡಿ, ಈ ರೀತಿ ಕಂಪ್ಲೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇಲ್ಲಿ ಫ್ರೈಡ್ ರೈಸ್ ಸೂಪರಾಗಿ ಸಿದ್ಧವಾಗಿರ್ತಕ್ಕಂಥದ್ದು. ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಈ ರೀತಿಯಾದಂಥ ಫ್ರೈಡ್ ರೈಸ್ನ ಸಿದ್ಧ ಮಾಡಿದ್ಮೇಲೆ ಬಿಸಿನಲ್ಲೇ ತಿನ್ನೋದನ್ನು ಮರಿಬೇಡಿ, ತಣ್ಣಗಾದ್ಮೇಲೆ ರುಚಿನಲ್ಲಿ ಬಹಳ ವ್ಯತ್ಯಾಸ ಆಗಿಬಿಡುತ್ತೆ. ಅಂತೂ ಇಂತೂ ನೋಡ್ಕೊಂಡ್ರಲ್ಲ ಮನೆಯಲ್ಲೇ ಯಾವ ರೀತಿಯಾಗಿ ಮಶ್ರೂಮ್ ಫ್ರೈಡ್ ರೈಸನ್ನು ತಯಾರು ಮಾಡೋದು ಅಂತ. ಖಂಡಿತ ಈ ಒಂದು ಫ್ರೈಡ್ ರೈಸ್ ತಯಾರು ಮಾಡೋದಕ್ಕೆ ಬಹಳ ಸುಲಭ. ಬೇಕಾದಂಥ ಪದಾರ್ಥಗಳನ್ನ ಸಿದ್ಧ ಮಾಡಿಟ್ಕೊಂಡ್ಬಿಟ್ರೆ ಸೂಪರಾಗಿ ಬಿಸಿ ಬಿಸಿಯಾಗಿ ಫ್ರೈಡ್ ರೈಸ್ನ ಸಿದ್ಧ ಮಾಡ್ಕೋಬೋದು. ಖಂಡಿತ ಇದು ಬಂದು ಇಬ್ಬರಿಂದ ಮೂವರಿಗೆ ಸರೋಗುತ್ತೆ. ಅದರ ಪ್ರಕಾರ ತಾವು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನಲ್ಲಿ ಫ್ರೈಡ್ ರೈಸನ್ನು ಸಿದ್ಧ ಮಾಡ್ಕೋಬೋದು ಅಂತ ಹೇಳ್ತಾ, ಹಾಗೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಂಥ ಮಶ್ರೂಮ್ ಫ್ರೈಡ್ ರೈಸ್ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.